ಈಗ ಸ್ವತಃ ರಾಜ್ಯಪಾಲರಿಗೆ ದೂರು ಕೊಟ್ಟಿರುವಂಥ TJ Abraham, ಸಾಮಾಜಿಕ ಕಾರ್ಯಕರ್ತರು, ವಕೀಲರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ.
ದಟ್ಟವಾಗಿ.
ಅಬ್ರಹಾಂ ಸಾಹೇಬ್ರೆ ನಮಸ್ತೆ.
ನಮಸ್ಕಾರ ಶೆಟ್ರೆ.
ಯಾವ ವಿಚಾರ
ವಕೀಲರಲ್ಲ,
RTI ಕಾರ್ಯಕರ್ತರು, ಸಾರಿ
<laughs> ಸಾಮಾಜಿಕ ಹೋರಾಟ,
RTI ಕಾರ್ಯಕರ್ತರು, ನೀವು ಯಾವ ವಕೀಲರು ಕಡಿಮೆ ಇದ್ದೀರಿ?
<laughs> God's grace.
ಈಗ ನನಗೆ ಹೇಳಿ, ನಿಮ್ಮ ದೂರು ಮತ್ತು BJP ಕೊಟ್ಟ ದೂರಲ್ಲಿ ವ್ಯತ್ಯಾಸಗಳೇನಿದೆ? ನಿಮ್ಮ ದೂರು ಅಥವಾ BJP and JDS ಕೊಟ್ಟ ದೂರು, ನಿಮಗೇನನ್ಸುತ್ತೆ? ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರಾ? ಅಷ್ಟು ದಮ್ ಇದೆಯಾ ನಿಮ್ಮ ಕಂಪ್ಲೇಂಟಲ್ಲಿ? ಇದ್ದರೆ ಯಾವುದು?
ಈಗ ಶೆಟ್ರೆ, ನಾನ್ ಬಿಜೆಪಿನವ್ರಿಗೂ JDS ನವರು ಕೊಟ್ಟಿರೋದು ಯಾವ್ದು ಅಂತ ನನ್ಗೆ ಗೊತ್ತಿಲ್ಲ. I think ಅವ್ರು ಕೊಟ್ಟಿರೋದು ಸಂಪೂರ್ಣ ಈ ಮೂಡ ಹಗರಣ ಇದೆಯಲ್ಲ, 2000 ಕೋಟಿನ ಏನೋ ಹೇಳ್ತಾರೆ, ಸುಮಾರು ಹಗರಣ ಅದು.
okay, ಹಾಂ, ಓಕೆ
ನಾನ್ ತಗೊಂಡಿರೋದು ಬರೀ siddaramaiah ನವ್ರದ್ದು, ಅವ್ರ ಫ್ಯಾಮಿಲಿಗೆ 14 ಸೈಟ್ ಹೋಗಿದೆಯಲ್ಲ, ಅದು ಏನು ಅನ್ನೋದನ್ನ ನಾನು ಕುಲಂಕುಷವಾಗಿ ಪರಿಶೀಲನೆ ಮಾಡಿದ್ದೀನಿ, ಹಾಕಿದ್ದೀನಿ.
okay ಓಕೆ ಓಕೆ ಓಕೆ
ಸಣ್ಣ ಉದಾಹರಣೆ ಕೊಡ್ತೀನಿ ನಿಮಗೆ.
ಹಾಂ,
2004ರಲ್ಲಿ ಬಾಮೈದ್ರು, ಇವರು siddaramaiah ನವರ ಬಾಮೈದ ಖರೀದಿ ಮಾಡ್ತಾರೆ.
ಮಲ್ಲಿಕಾರ್ಜುನ್, ಹಾಂ,
ಖರೀದಿ ಮಾಡಿದಾಗ ಕೃಷಿ ಭೂಮಿಯನ್ನು ಖರೀದಿ ಮಾಡ್ತಾರೆ.
ಓಕೆ,
ಇಲ್ಲಿ ವಿಪರ್ಯಾಸ ಏನಂತ ಹೇಳಿದ್ರೆ, ನೀವೇ ಆದ್ರೂ ಸರಿ, ನಾನೇ ಆದ್ರೂ ಸರಿ, ಯಾರೇ ಆದ್ರೂ ನಾವು ಕುರುಡರಲ್ಲೇ ಅಲ್ದೇ ಇದ್ರೆ, ಅಂಗವಿಕಲರಲ್ಲದೆ ಇದ್ರೆ, ನಾವು ಯಾವ ಜಮೀನ್ ಖರೀದಿ ಮಾಡ್ತೀವೋ ಅದನ್ನ ಒಂದ್ಸಲಿ ನೋಡಿರ್ತೀವಿ.
ಹ್ಞೂ ಹ್ಞೂ ಹೌದು,
ಈಗ ಇವರು 2004ರಲ್ಲಿ ಖರೀದಿ ಮಾಡಿದಾಗ ಕೃಷಿ ಭೂಮಿ ಅಂತ 2001ರಲ್ಲೇ ಸ್ಟಾರ್ಟ್ ಆಗಿ ಡೆವಲಪ್ ಆಗಿ ಮೂಡಾನವರು ಡೆವಲಪ್ ಮಾಡಿ ರೋಡ್ ಮಾಡಿ ಪಾರ್ಕ್ ಮಾಡಿ ಸಿವಿಕ್ ಕಮ್ಯುನಿಟೀಸ್ ಎಲ್ಲ ಕೊಟ್ಟು ಸೈಟ್ಗಳನ್ನ ಆಲ್ರೆಡಿ ಹಂಚಿ ಡಿಸ್ಪ್ಯೂಟ್ ಆಗಿರೋ ಜಾಗನ ಅದ್ ಹೆಂಗೆ ಕೃಷಿ ಭೂಮಿ ಅಂತ ಕೊಂಡುಕೊಡ್ರಿ?
ಹ್ಞೂ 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 ಓಕೆ ಓಕೆ
ಗೊತ್ತಿರ್ಲಿಲ್ವಾ ಡೆವಲಪ್ ಆಗಿದೆ ಅಂತ?
ಓಕೆ
ಗೊತ್ತಿದ್ದು ನೀವು ತಗೊಂಡಿದ್ದೀರಾ?
ಓಕೆ,
ನೆಕ್ಸ್ಟ್ ನೀವು 2004ರಲ್ಲಿ ನೀವು ಕೊಂಡ್ಕೊಂಡ ಮೇಲೆ, siddaramaiah ನವರು ಬಾಮೆದ ಕೊಂಡ್ಕೊಂಡ ಮೇಲೆ ಅದನ್ನ ಕನ್ವರ್ಷನ್ ಮಾಡ್ತಾರೆ.
ಹಾಂ, ಓಕೆ,
ಕನ್ವರ್ಷನ್ ಮಾಡುವಾಗ ಯಾವ ಜಮೀನ್ ಕನ್ವರ್ಟ್ ಮಾಡ್ತೀರಾ?
ಹ್ಞೂ ಹ್ಞೂ
ಆಲ್ರೆಡಿ ಡೆವಲಪ್ ಆಗಿರೋ ಜಮೀನ್ನ ತಿರ್ಗಾ ರೀಡೆವಲಪ್ಮೆಂಟ್ ಅಂತ ಕೊಡ್ತೀರಾ?
ಓಕೆ,
ವಸತಿ ಉದ್ದೇಶಕ್ಕಾಗಿ ನೀವು ಕನ್ವರ್ಷನ್ ಕೊಟ್ಟಾಗ ಅಲ್ಲಿ ಕೃಷಿ ಭೂಮಿ ಇರ್ಬೇಕಲ್ಲ.
ಕನ್ವರ್ಟು, ಹೌದು, ಇಲ್ಲ ಅಲ್ಲಿ,
ತಹಸೀಲ್ದಾರ್ ರಿಪೋರ್ಟ್ ಹಾಕ್ತಾರ್ರಿ,
ಹ್ಞೂ ಹ್ಞೂ ಓಕೆ, ಓ,
ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದೀನಿ ಅಂತ. ಅದು ಯಾವ ಸೀಮೆ ಆಗಿರೋ ತಹಸೀಲ್ದಾರಪ್ಪನು?
ಅಲ್ಲಿ ನಿವೇಶನ ಇದೆ ಆಲ್ರೆಡಿ,
ನಿವೇಶನ ರೋಡು, ನಿವೇಶನ ಹಂಚಿಕೆ ಆಗಿದೆ. ನಾನು ಕೊಟ್ಟಿರೋ ಕಂಪ್ಲೇಂಟ್ ಕಾಪಿ ನಿಮ್ಮಲ್ಲಿದೆ,
ಹಂಚಿಕೆ ಆಗಿದೆ. ಓಕೆ, ಬಟ್ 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 ತಹಶೀಲ್ದಾರ್ ಹೇಳ್ತಾನೆ ನಾನಲ್ಲಿ ವಿಸಿಟ್ ಮಾಡಿದ್ದೀನಿ, ಅದು ಕೃಷಿ ಭೂಮಿ ಅಂತ.
ನಿಮ್ಮ ಆಫೀಸಲ್ಲಿ ಇರ್ತದೆ. ಅಲ್ಲಿ ವಿಸಿಟ್ ಮಾಡಿದೀನಿ, ಕೊಡ್ಬೋದು ಇವರಿಗೆ.
ಓಕೆ,
ಅದು ಏನ್ ಹೇಳ್ತಾರೆ ಅಂದ್ರೆ, ಅಲ್ಲಿ ಸುತ್ತಮುತ್ತಲು ಇರೋ ಇವ್ರು ಇದಾರಲ್ಲ ವಿಲೇಜರ್ಸ್, ಹಳ್ಳಿ ಕಡೆಯವರು, ಅವರು ಇದಕ್ಕೆ ಅಭ್ಯಂತರ ಏನು ಇಲ್ಲ ಅಂತ ಹೇಳಿದರೆ, ನೋ ಅಬ್ಜೆಕ್ಷನ್, ಅದಕ್ಕೆ ನಾವು ಕೊಡ್ಬೋದು.
ಹಾಂ ಹಾಂ, ಓಕೆ, Okay, number 2.
tahsildar ಬಿಡಿ, DC spot inspection ಇದೆ.
ಹಾಂ, ಹೋ,
ಅರೆ, ಇದು ಯಾರ ಪ್ರಭಾವನೂ ಇಲ್ದರೆ ಇವರೆಲ್ಲ ಮಾಡ್ಬಿಡ್ತಾರ?
Okay okay,
so ಮೂಲಭೂತಕ್ಕೆ ಇಷ್ಟು ನಾನು ಹೇಳಿದಾಗ ನಿಮ್ಗೆ ಅರ್ಥ ಆಗಿದೆ ನನ್ನ ಕಂಪ್ಲೇಂಟ್ ಅಲ್ಲಿ ಉರುಳಿದೆಯೋ ಇಲ್ಲೋ ಅನ್ನೋದು.
ಎಸ್, ಓಕೆ. ಇದಕ್ಕೆ ಒಂದು ತನಿಖೆ, ನ್ಯಾಯಾಂಗ ತನಿಖೆ ಆಗುತ್ತೆ, ತಪ್ಪು ಮಾಡಿದರೆ ಶಿಕ್ಷೆ ಆಗುತ್ತೆ. ಪ್ರಾಸಿಕ್ಯೂಷನ್ ಯಾಕೆ ಮುಖ್ಯಮಂತ್ರಿ ಮೇಲೆ?
ಆಗ್ಲೇಬೇಕು, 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 ಆಗ್ಲೇಬೇಕು.
ಪ್ರಾಸಿಕ್ಯೂಷನ್ಗೆ ಯಾಕೆ?
ಪ್ರಾಸಿಕ್ಯೂಷನ್ ಅಂತ ಹೇಳಿದ್ರೆ ಈಗ ಹೊಸ ಒಂದು ನಿಯಮ ಬಂದಿದೆ.
ಹ್ಞೂ
ಆ ನಿಯಮದ ಪ್ರಕಾರ ನಾನು PCR ಹಾಕೋದಕ್ಕೆ ಮುಂಚಿತವಾಗಿ ನಾನು ಮೊನ್ನೆ ನಮ್ಮ ಹಳೆ ಕೇಸ್ಗಳೆಲ್ಲ ಅಟೆಂಡ್ ಮಾಡುವಾಗ ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್ ನಮಗೆ ನಮ್ ಗಮನಕ್ಕೆ ತಂದ್ರು, ಕೋರ್ಟ್ ಮುಂದೆನೆ, ಸ್ಪೆಷಲ್ ಕೋರ್ಟ್ ಮುಂದೆ.
ಹ್ಞೂ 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 ಹ್ಞೂ
ಹಂಗಾಗಿ ನಮ್ಗೆ ಗೊತ್ತಾಗಿತ್ತು. So before filing the PCR ನಾವು ಅನುಮತಿ ತಗೋಬೇಕು ಅಂತಿದೆ.
ಹ್ಞೂ
ಅದಕ್ಕೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಲೋಕಾಯುಕ್ತ ಪೊಲೀಸ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ನಾನು ಅನುಮತಿ ಕೇಳಿದ್ದೀನಿ.
ಹ್ಞೂ
ಅನುಮತಿ ಕೇಳಿದಾಗ ಅನುಮತಿ ಕೊಡ್ಬೇಕೋ ಬಿಡೋದು ಯಾವ್ದ್ರ ಮೇಲೆ ಆಧಾರ ಆಗುತ್ತೆ, ಆಧಾರಿತ ಆಗಿರ್ತದೆ ಅಂತ ಹೇಳಿದ್ರೆ, ನನ್ನ ಕಂಪ್ಲೇಂಟ್ ಅಲ್ಲಿ ಓದಿದಾಗ ಅವರಿಗೆ ಮೇಲ್ನೋಟಕ್ಕೆ ಈ ಕಂಪ್ಲೇಂಟ್ ಅಲ್ಲಿ ಏನೋ ಒಂದಿದೆ, ತನಿಖೆ ಮಾಡಬಹುದು ಅನ್ನೋದು ಅನ್ನಿಸ್ಬೇಕು.
ಹ್ಞೂ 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 ಹ್ಞೂ
ನಾನೀಗ ಎರಡೇ ಎರಡು ಉದಾಹರಣೆ ನಿಮಗೆ ಕೊಟ್ಟೆ.
ಹ್ಞೂ
ತನಿಖೆ ಮಾಡ್ಬೇಕು ಅಂತ ಅನ್ಸಲ್ವಾ ನಿಮಗೆ, ನೀವು ಅಲ್ಲಿ ಕೂತಿದ್ರೆ?
Okay, definitely definitely.
This is the basic. ಈ ರೀತಿ ಹಲವಾರು ಅಕ್ರಮಗಳು ನಡೆದಿದೆ.
Okay,
ನನ್ನ ಪ್ರಕಾರ ಅಕ್ರಮ ಇದು.
ಈ ವಿಚಾರ ಮಾತ್ರ ಇನ್ನೊಂದು ಬಂತು ನನಗೆ, ಅಂದರೆ ಅದು ದಲಿತ ಭೂಮಿ ಅಂತ, ಅದರ ಬಗ್ಗೆ ನಿಮ್ಮ
ಅವರು ದಲಿತರು, ಮೂಲಭೂತ ದಲಿತರು ಅದು ಕೊಂಡ್ಕೊಂಡಿದ್ರು ಹರಾಜಲ್ಲಿ, ಸರ್ಕಾರಿ ಹರಾಜಲ್ಲಿ ಕೊಂಡ್ಕೊಂಡಿದ್ರು.
ಓಕೆ
ಅದು ಇದು ಗ್ರಾಂಟ್ ಆಗಿರೋದಲ್ಲ.
ಓಕೆ ಓಕೆ, ಫೈನ್.
PTCL ಬರಲ್ಲ ಅದಕ್ಕೆ.
ಹಾಗಿದ್ರೆ ಈಗ siddaramaiah ಮೊನ್ನೆ 2.5 ಗಂಟೆಗಳ ಕಾಲ ಪತ್ರಿಕಾಗೋಷ್ಠಿ ಮಾಡಿದ್ರಲ್ಲ, ಕ್ಲಾರಿಫಿಕೇಶನ್ನು, ನಿಮ್ಮ ಪ್ರಶ್ನೆಗೆ ಅದರಲ್ಲಿ ಉತ್ತರ ಇರಲಿಲ್ವಾ?
ಇರ್ಲಿಲ್ಲ.
ಓಕೆ.
ಅದೇಂಗ್ ಕೊಡ್ತಾರೆ? ಅವ್ರೇನ್ ಹೇಳಿರೋದು siddaramaiah, ಸನ್ಮಾನ್ಯ siddaramaiah ಏನ್ ಹೇಳಿದ್ರು ಅಂದ್ರೆ, ನಮ್ಮ ಬಾಮೈದ ಕೊಂಡ್ಕೊಂಡ, ಸರಿ ಕೊಂಡ್ಕೊಂಡ್ರು, ನಾನು ಇಲ್ಲ ಅಂತ ಹೇಳಲ್ಲ.
ಹ್ಞೂ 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 ಹ್ಞೂ
ನಮ್ಮ ಬಾಮೈದ ನಮ್ಮ ಧರ್ಮಪತ್ನಿಗೆ ಗಿಫ್ಟ್ ಡೀಡ್ ಮಾಡ್ಕೊಟ್ರು, ನಾನು ಇಲ್ಲ ಅಂತ ಹೇಳಲ್ಲ.
ಗಿಫ್ಟ್ ಡೀಡ್. ಹ್ಞೂ ಓಕೆ.
ನನ್ನ ಪ್ರಶ್ನೆ ಇದೆ, ನೀವು ಬಾಮೈದ ಕೊಂಡ್ಕೊಂಡಾಗ ಅದು ಕೃಷಿ ಭೂಮಿನೋ ಡೆವಲಪ್ ಆಗಿರೋ ಭೂಮಿನೋ?
ಹ್ಞೂ ಓಕೆ.
ಈಗ ನೀವು 14 ಸೈಟ್ ಕೊನೆಗೆ ತಗೊಂಡ್ರಪ್ಪ, ನಾನು ನಿಮ್ಗೊಂದು ಸ್ಟ್ರೇಟ್ ಒಂದು ಪ್ರಶ್ನೆ ಹಾಕ್ತೀನಿ.
ಹಾಂ, ಓಕೆ.
ಈಗ ಹೊಸಕೋಟೆ ಬಿಟ್ಟು ದಾಟಿ ಅಲ್ಲಿ ಬೂದಗೇರಿ ಕ್ರಾಸ್ ಅಲ್ಲಿ ನೀವು ಬೂದಗೇರಿ ಇನ್ನ ಅಲ್ಲಿಂದೆ ಅಲ್ಲೋಗ್ಬಿಟ್ಟು ನೀವು ನಿಮ್ಮ ಜಮೀನು ಒತ್ತುವರಿ ಆದಾಗ
ಹಾಂ, ಆದಾಗ
ಇಲ್ಲಿ ಒತ್ತುವರಿ ಆಗಿದೆ ಅಂತ ಹೇಳಲ್ಲ ನಾನು, ಯಾಕಂತಂದ್ರೆ ಆಲ್ರೆಡಿ ಡೆವಲಪ್ ಲ್ಯಾಂಡಿಗೆ ನಿಮ್ಗೆ ರೈಟ್ ಇಲ್ಲ,
ಹ್ಞೂ
ಅಲ್ಲಿ ಕೊಂಡ್ಕೊಳ್ಳೋ ರೈಟ್ ಇಲ್ಲ. ಆ ದೇವರಾಜ್ ಅನ್ನೋರು ಮಾರಿದಾರಲ್ಲ, ಯಾವ ಜಮೀನ್ ಮಾರಿದ್ರು ರೀ?
ಹ್ಞೂ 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 ಓಕೆ
ಪಬ್ಲಿಕ್ ಗೆ ಡಿಸ್ಟ್ರಿಬ್ಯೂಟ್ ಆಗಿರೋ ಮೂಡ ಕಡೆಯಿಂದ ಡಿಸ್ಟ್ರಿಬ್ಯೂಟ್ ಆಗಿರೋ ಸೈಟ್ ಅನ್ನ ಈ ಮನುಷ್ಯ ಮಾರ್ತಾನ? ಏನ್ ಹಕ್ಕಿದೆ?
Okay
It you have the right to sell it.
okay. ಹಾಗಿದ್ರೆ ನಿಮ್ಮ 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 ದೂರಿನ ಪ್ರಕಾರ ಅದು ದಲಿತ ಭೂಮಿಯ ಇಶ್ಯೂ ಬರೋದಿಲ್ಲ. ಆದರೆ ಕೃಷಿ ಭೂಮಿ ಅಂತ ಹೇಳುವಾಗ ಅಲ್ಲಿ ಆಲ್ರೆಡಿ ವಸತಿಗೆ ಅದು ಕನ್ವರ್ಟ್ ಆಗಿತ್ತು.
ಇಲ್ಲ, ಬರಲ್ಲ.
ಅದನ್ನು ನೀವು ಕೃಷಿ ಭೂಮಿಯಿಂದ ತಗತೀರಿ.
ಹೌದು.
ಅದಕ್ಕೆ ತಹಶೀಲ್ದಾರ್ ನಾನು ಹೋಗಿ ಅಲ್ಲಿ ನೋಡಿದ್ದೀನಿ ಅಂತ ಸೈನ್ ಹಾಕ್ತಾರೆ.
ಹೌದು.
ಜಿಲ್ಲಾಧಿಕಾರಿ ಕೂಡ ಸೈನ್ ಹಾಕಿದ್ದಾರೆ.
ಕನ್ವರ್ಷನ್ ಕೊಡ್ತಾರೆ.
ಆದರೆ siddaramaiah ಒಂದು ಆರೋಪ ಮಾಡ್ತಾರೆ, ಬಿಜೆಪಿ ಅವಧಿಯಲ್ಲಿ ಇದಾಯ್ತು ಅಂತ.
ಅಲ್ಲಿ ಈಗ ನಾ ಕೇಳೋದು, ಈ ನಾನು ಹೇಳಿರೋದು ಬಿಜೆಪಿ ಅವಧಿ ಅಲ್ಲ.
ಓಕೆ, ಇದೆಲ್ಲ
ಅದಾದ್ಮೇಲೆ 2010ರಲ್ಲಿ
ಅಂದ್ರೆ ತಹಶೀಲ್ದಾರ್ ವಿಸಿಟ್, ಜಿಲ್ಲಾಧಿಕಾರಿ ವಿಸಿಟ್ ಬಿಜೆಪಿ ಅವಧಿ ಅಲ್ಲ.
ಏ ನೋ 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 2005.
ಓಕೆ,
2005.
ಓಕೆ. ಈಗ ಇನ್ನೊಂದು ಪ್ರಶ್ನೆ, ವಾಲ್ಮೀಕಿ ನಿಗಮದ್ದು ಸ್ಟ್ರಾಂಗ್ ಆಗತ್ತೋ siddaramaiah ನವರಿಗೆ ಮೂಡೋದು?
ನನಗನ್ಸೋದು siddaramaiah ನವರಿಗೆ ಸ್ಪೆಸಿಫಿಕ್ ಆಗಿ ನಾವು ಹೇಳೋಂಗಿದ್ರೆ, ಒಬ್ರು ಮುಖ್ಯಮಂತ್ರಿಗಳು ಅವರ ಅಡಿಯಲ್ಲಿ ಇಲ್ಲ ಅವರ ವ್ಯಾಪ್ತಿ ಬರೋ ಎಲ್ಲಾ ನಿಗಮಗಳದನ್ನು ದಿನನಿತ್ಯ ಏನ್ ನಡೀತಾ ಇದೆ ಅನ್ನೋದು ನೋಡೋ ಅವಶ್ಯಕತೆ ಇಲ್ಲ.
ಓಕೆ.
ಅದನ್ನ ಎಕ್ಸ್ಪೆಕ್ಟ್ ಮಾಡೋದು ಒಂಥರ it's not sensible.
Okay.
It may be out of ಅವ್ರ ಗಮನಕ್ಕೆ ಬರದೇ ಆಗಿರಬಹುದು.
ಅಂದ್ರೆ ಎಲ್ಲ ಒಂದು ಕಡೆ ನಲ್ಲಿಯಲ್ಲಿ ನೀರು ಬಂದಿಲ್ಲ ಅಂದ್ರೆ siddaramaiah ಆರೋಪ ಮಾಡೋಕ್ಕಾಗಲ್ಲ ಅಂತ.
ಆಗಲ್ಲ. ಈಗ ನೀವು MP, parliament ಎಂಪಿಗೆ ನಮ್ಮ ಕ್ರಾಸ್ ಅಲ್ಲಿ ನೀರು ಬಂದಿಲ್ಲ ಅಂತ ಹೇಳಿದ್ರೆ ಪಾರ್ಲಿಮೆಂಟ್ MP ಅದನ್ನ ನೋಡೋದು.
ಓಕೆ.
ಆ ಮಟ್ಟಕ್ಕೆ ನಾನು ತಗೊಂಡು ಹೋಗ್ದಿರಿದ್ರು siddaramaiah ನವರಿಗೆ ಡೈರೆಕ್ಟ್ ಆಗಿ ಗೊತ್ತಿಲ್ಲದೆ ಇರಬಹುದು.
ಇರಬಹುದು. ಓಕೆ.
ಆದ್ರೆ ಈ ವಿಚಾರದಲ್ಲಿ ಅವ್ರ ಜಮೀನು, ಸ್ವಂತ ಜಮೀನು, ಆಮೇಲೆ 2021ರಲ್ಲೆಲ್ಲ ಈ ಅಲಾಟ್ಮೆಂಟ್ ಆಗುತ್ತಲ್ಲ, ಮೂಡ ಮೀಟಿಂಗ್ಗಳಲ್ಲಿ, ಎರಡು ಪ್ರಮುಖ ಮೀಟಿಂಗ್ಗಳಲ್ಲಿ siddaramaiah ನವರ ಧರ್ಮಪತ್ನಿಗೆ ಅಲಾಟ್ಮೆಂಟ್ ಮಾಡಬೇಕು ಅನ್ನೋ ಒಂದು ಡಿಸಿಷನ್ ತಗೊಳ್ಳೋ ಅಂತ ಮೀಟಿಂಗ್ಗಳಲ್ಲಿ ಯತೀಂದ್ರ ಅವರು ಇದ್ದಾರೆ as an MLA.
ಹಾಂ, ಓ, Okay. ಈಗ ಇನ್ನೊಂದು ಪ್ರಶ್ನೆ ಅಲ್ಲಿ ಉದ್ಭವ ಆಗುತ್ತೆ.
So it is a family.
ಹಾಗಿದ್ರೆ ನಾನು ವಾಪಸ್ ಕೊಡ್ತೀನಿ, ನನಗೆ 63 ಕೋಟಿ ಕೊಡಿ ಅಂತ ಕೇಳ್ತಾರೆ, ಅದು ಮಾನ್ಯ ಆಗತ್ತಾ?
ಈಗ ನಾನು ನಿಮ್ಗೊಂದು ಕೇಳ್ತೀನಿ, ಅದನ್ನೇ ಸ್ಟಾರ್ಟ್ ಮಾಡಿದ್ದೆ, ಬಿಟ್ಬಿಟ್ವಿ.
ಹ್ಞೂ.
ಬೂದಿಗೆರೆ ಕ್ರಾಸ್ ಅಲ್ಲಿ ಅಕ್ವೈರ್ ಆಗಿರೋದಕ್ಕೆ ನೀವು ಸದಾಶಿವನಗರ ರೇಟ್ ಕೇಳಕ್ಕಾಗುತ್ತಾ?
ಓಕೆ.
ಈಗ ಸದಾಶಿವನಗರಲ್ಲಿ ನೀವು ಅಕ್ವೈರ್ ಮಾಡ್ಕೊಂಡ್ರೋ ಪ್ಯಾಲೇಸ್ ಜಮೀನಿಗೆ, ನಾನು ಪೇಪರ್ ಅಲ್ಲಿ ಓದಿದ್ದು, ದಾಖಲೆಗಳಿಲ್ಲ, ಎಷ್ಟು ಕೊಟ್ಟಿದ್ದೀರಾ?
ಹ್ಞೂ ಹ್ಞೂ.
ಬೂದಿಗೆರೆ ಕ್ರಾಸ್ ಅಲ್ಲಿ ಅಕ್ವೈರ್ ಆದ್ರೆ ಎಷ್ಟು ಕೊಡ್ತೀರಾ? ಅದನ್ನ ಸದಾಶಿವನಗರಲ್ಲಿ ಕೊಟ್ಟಿದ್ದೀರಾ ಪ್ಯಾಲೇಸ್ ಗ್ರೌಂಡ್ಗೆ?
ಬಟ್ ಮೂಡ ಬೈಲಾದಲ್ಲಿ ಇದೆಯಲ್ಲ, ನೀವು ತಗೊಳ್ಬಹುದು ಅಂತ ಇದೆಯಲ್ಲ.
ನೋ, ಯಾವ ಬೈಲು ಅಲ್ಲಿದೆ?
ಬೈಲಾದಲ್ಲಿ ಹೇಗಿದೆ ಅಂತಂದ್ರೆ, ಇಲ್ಲ ಬೈಲಾದಲ್ಲಿ ಈಗ ನೋ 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 ನಾನು ಹಂಗೆ ಹೇಳ್ತಾ ಇಲ್ಲ, ನೀವು ಜಾಗ ನೀವು ಎಲ್ಲಿ ಬೇಕಿದ್ರು ತಗೋಬಹುದು ಅಂತ.
ನೀವು ತಗೋಬಹುದು, ನೀವು ತಗೋಬಹುದು. ಸಿ, ಇಲ್ಲ, ಸಿ, ಒಂದ್ ನೇಮ ಇದೆ ಎವ್ರಿವೇರ್. ನೀವು ಎಲ್ಲಿ ಬೇಕಾದ್ರೂ ಇಡೀ ರಾಜ್ಯದಲ್ಲಿ ಯಾವ್ಯಾವ ಅರ್ಬನ್ ಡೆವಲಪ್ಮೆಂಟ್ ಬಾಡೀಸ್ ಇದೆಯೋ ಅಲ್ಲಿ ನೋಡ್ಕೊಳ್ಳಿ.
ಹ್ಞೂ ಹ್ಞೂ
ಅವರು ಕಾಂಪನ್ಸೇಟರಿ ಸೈಟ್ ಕೊಟ್ಟಾಗ ಆ ಸೈಟ್ ಅಲ್ಲಿ ಎಲ್ಲಿ ಅಕ್ವೈರ್ ಆಗಿದೆಯೋ ಅಲ್ಲೇ ಜಮೀನ್ ಇದ್ರೆ ಕೊಡ್ಬೇಕಲ್ಲೇ.
ಹ್ಞೂ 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 ಓಕೆ,
ಇದ್ರಲ್ಲಿತ್ತು, ಇನ್ನ ಇದೆ ಕೆಸರೆ ಗ್ರಾಮದಲ್ಲಿ.
ಓಕೆ ಓಕೆ. ಹಾಗಿದ್ರೆ ನಿಮ್ಮ ದೂರಿನ ಆಧಾರದ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಅನ್ನುವಂಥ ವಿಶ್ವಾಸ ನಿಮಗಿದೆ?
100%. ಯಾಕಂದ್ರೆ 1.5 ಗಂಟೆ ಗವರ್ನರು ಎವ್ರಿ ಪ್ಯಾರಾಗ್ರಾಫ್ ನಾನು ಒಂದೊಂದನ್ನೇ ಹೇಳಿದ್ದನ್ನ 1.5 ಗಂಟೆ, ನಾನೇನ್ ಮುಖ್ಯಮಂತ್ರಿನ 1.5 ಗಂಟೆ governor ಕೂತ್ಕೊಂಡು ನನ್ನ ಹತ್ರ ಮಾತಾಡಕ್ಕೆ ಕೇಳಕ್ಕೆ.
Okay, yes, thank you Abraham ಅವರೇ, ನಮ್ಮ ಜೊತೆ ಸುದೀರ್ಘವಾಗಿ ಮಾತಾಡಿದ್ರಿ. ನಾವು ಕೂಡ ಜನರಿಗೆ ಅರ್ಥ ಮಾಡಿಸುವಂಥ ಪ್ರಯತ್ನವನ್ನು ಮಾಡಿದೆ. ಎಸ್ ವೀಕ್ಷಕರೇ, ಇದು TJ Abraham ಅವರ ಹೇಳಿಕೆ. ಅವ್ರು ಹೇಳ್ತಾರೆ ಎಲ್ಲಿ ತಪ್ಪಾಗತ್ತೆ ಅದು ದಲಿತ, ನೋಡಿ ಇಲ್ಲಿ ತನಕ ದಲಿತ ಭೂಮಿ ಅದು ಇಶ್ಯೂನೇ ಬರಲ್ಲ ಅಂತಾರೆ ಅವರು. ದಲಿತ ಭೂಮಿ ಇಶ್ಯೂನೇ ಬರಲ್ಲ. ಆದರೆ ಯಾವಾಗ ಆ ಜಾಗವನ್ನು ಮಲ್ಲಿಕಾರ್ಜುನಯ್ಯ ಅವರು ತಗೊಂಡಿದ್ದಾರೆ, ಅದು ಕೃಷಿ ಭೂಮಿ ಆಗಿರಲಿಲ್ಲ, ವಸತಿ ಯೋಗ್ಯ ಭೂಮಿಯಾಗಿ ಕನ್ವರ್ಟ್ ಆಗಿತ್ತು. ಅದನ್ನು ಮತ್ತೆ ಕೃಷಿ ಭೂಮಿ ಅಂತ ಹೇಳ್ತಾರೆ. ಅದಕ್ಕೆ ರುಜು ಹಾಕಿರೋದು ತಹಶೀಲ್ದಾರ್, ಅದು ತಪ್ಪಾಗತ್ತೆ. ಅದಕ್ಕೆ ರುಜು ಹಾಕಿರೋದು ಜಿಲ್ಲಾಧಿಕಾರಿ, ಅದು ತಪ್ಪಾಗತ್ತೆ. ಈ ಕಾರಣಕ್ಕಾಗಿ 1.5 ಗಂಟೆಗಳ ಕಾಲ ನನ್ನ ಜೊತೆ ಮಾತಾಡಿದ್ರು ರಾಜ್ಯಪಾಲರು. ಇದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಕೇಳಿದ್ದೀನಿ, ಕೊಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಇದು ಒಂದು ವೇಳೆ ನಿಜವೇ ಆದರೆ siddaramaiah ನವರಿಗೆ ಕಂಟಕ ತಪ್ಪಿದ್ದಲ್ಲ. ಎಸ್.